ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತಿನ 71ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ಆರಿಸ್ಕೊಂಡಿರುವಂಥ ಗೀತೆ ಅಂದರೆ 1969-68 ಆ ಸಂದರ್ಭದಲ್ಲಿ ತೆರೆ ಕಂಡಂಥ ಬೆಳ್ಳಿ ಮೋಡ ಅನ್ನುವಂತಹ ಸಿನಿಮಾದ್ದು. ತ್ರಿವೇಣಿಯವರ ಕಥೆಯ ಆಧಾರಿತ ಈ ಒಂದು ಸಿನಿಮಾ ಅತ್ಯಂತ ಯಶಸ್ವಿಯಾಯಿತು. ಹಾಗೆ ಇದರಲ್ಲಿರುವಂಥ ಗೀತೆಗಳು ಕೂಡ ಮನೆ ಮನೆಯಲ್ಲಿ ಎಲ್ಲರೂ ಕೂಡ ಹಾಡ್ತಾಯಿದ್ರು, ಶಾಲೆಗಳಲ್ಲಿ ಹಾಡ್ತಾಯಿದ್ರು, ಕಾರ್ಯಕ್ರಮಗಳಲ್ಲಿ ಕೂಡ ಹಾಡ್ತಾಯಿದ್ರು. ಅಷ್ಟು ಸೊಗಸಾಗಿರುವಂಥ ಗೀತೆ ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿದೆ. ಸಾಹಿತ್ಯದ ದೃಷ್ಟಿಯಿಂದ, ಸಂಗೀತದ ಸಂಯೋಜನೆಯ ದೃಷ್ಟಿಯಿಂದ ಮತ್ತು ಪಿಕ್ಚರೈಸೇಷನ್ ಎಲ್ಲವೂ ಕೂಡ ಬಹಳ ಸೊಗಸನ್ನು ಕಂಡಿದೆ. ಇದರಲ್ಲಿ ಮುದ್ದಿನ ಗಿಣಿಯೇ ಬಾರು ಮುತ್ತನ್ನು ಕೊಡುವೆ ಬಾರು ಈ ಒಂದು ಗೀತೆ, ಇದನ್ನು RN Jayagopal ಅವರು ಸಾಹಿತ್ಯವನ್ನು ರಚಿಸಿದ್ದಾರೆ. ಸಾಮಾನ್ಯವಾಗಿ ನಾವು ಯಾರು ತುಂಬ ಚೆನ್ನಾಗಿ ಹಾಡ್ತಾರೆ, ಅವಳ ಅಥವಾ ಅವರ ಕಂಠ ಭಾಳ ಚೆನ್ನಾಗಿದೆ ಅಂದರೆ ಕೋಗಿಲೆಯನ್ನು ಹೋಲಿಸ್ತೀವಲ್ವ, ಕೋಗಿಲೆಯ ಹಾಗೆ ಹಾಡಿದ್ರು ಅಂತ ಹೇಳೋದುಂಟು. ಅದನ್ನು ಒಂದು ಸಾಂಕೇತಿಕವಾಗಿ ಇಟ್ಕೊಂಡಿದ್ದೀವಿ. ಹಾಗೆ ಒಳ್ಳೆ ಚೆನ್ನಾಗಿ ಮಾತಾಡಿದ್ರು ಮತ್ತು ಮುದ್ದು ಮುದ್ದಾಗಿದೆ ಮಗು ಅಂತನೇನು ಅಂತ ಹೇಳಬೇಕಾದಾಗ ಗಿಣಿಯನ್ನು ಬಳಸ್ತೀವಲ್ವ, ಗಿಣಿಯನ್ನು ಸಾಂಕೇತಿಕವಾಗಿ ತಗೊಳ್ತೀವಿ. ಹಾಗೆ ಒಂದು ಮಗುವಿನ ಮೇಲೆ ತಾಯಿ ಮಮತೆಯಿಂದ ಹೇಳುವಂತಹ ಒಂದು ಗೀತೆ, ಸುಂದರವಾದಂಥ ಗೀತೆ. ಸಾಹಿತ್ಯದಲ್ಲಿ ಗಿಣಿಯನ್ನು ಬಳಸಿ, ಗಿಣಿಯ ಒಂದು ಇಂಚರವನ್ನು ಬಳಸಿಕೊಂಡು ಹಾಡನ್ನು ಬಹಳಷ್ಟು ಸುಂದರವಾಗಿ ಮಾಡಲಾಗಿದೆ. ಮುದ್ದಿನ ಗಿಣಿಯ ಬಾರೋ ಮುತ್ತನ್ನು ಕೊಡುವೆ ಬಾರೋ, ಹೆಗಲ ನೇರಿ ಆಡಿ ಕುಣಿಯುವ ಕೂಸುಮರಿ ಯಾರೋ ತುಂಟುಮರಿ ಯಾರೋ. ಚರಣದಲ್ಲಿ ಅಕ್ಕಿಯ ಕೊಟ್ಟು ಕೊಳ್ಳಲಿಲ್ಲ, ಮುತ್ತನ್ನು ಕೊಟ್ಟು ಕೊಳ್ಳಲಿಲ್ಲ, ಬೆಳ್ಳಿಯ ಮೋಡದ ಚಿನ್ನದ ರಾಶಿಯ ಸುರಿದು ಕೊಳ್ಳಲಿಲ್ಲ, ಮತ್ತು ನಿನಗಾಗಿ ನಿನ್ನ ತಾಯಿ ತನ್ನ ಜೀವ ತೆತ್ತಳಲ್ಲ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ವಿಜಯ ಭಾಸ್ಕರ್ ಅವರು ಎಷ್ಟು ಚೆನ್ನಾಗಿ ಆ ಸಾಹಿತ್ಯವನ್ನು ಬಳಸ್ಕೊಂಡು ಸಂಯೋಜನೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಅಂದರೆ ಆ ಓಪನಿಂಗಲ್ಲೇ ಬಹಳ ಚೆನ್ನಾಗಿದೆ. ಹಾಡುಗಳಲ್ಲಿ ಸಾಮಾನ್ಯವಾಗಿ ಆಗ ಬಳಸ್ತಿದ್ದಿದ್ದು ಪ್ರಾರಂಭದಲ್ಲಿ ಭಾವನೆಯನ್ನು ತುಂಬೋದಕ್ಕೆ ಒಂದು ಆಲಾಪ್ ಕೊಡೋರು, ನಂತರ ಹಾಡಿನ ಮಧ್ಯದಲ್ಲಿ ಕೊಡುವಂಥದ್ದು ಇತ್ತು ಸಂದರ್ಭಗಳಲ್ಲಿ. ಜೊತೆಗೆ ಹಾಡು ಮುಗಿದ ನಂತರವೂ ಕೂಡ ಆಲಾಪ್ಗಳನ್ನು ಕೊಡ್ತಾಯಿದ್ರು. ಅದಕ್ಕೆ ಅದರದೇ ಆದಂಥ ಭಾವಾರ್ಥಗಳನ್ನು ಕೊಡ್ತಾಯಿತ್ತು. ಕೆಲವು ಕಡೆ ಮೂರು ಕಡೆನೂ ಕೊಟ್ಟು ಹಾಡನ್ನು ಮತ್ತಷ್ಟು ಸುಂದರವಾಗಿ ಮಾಡ್ತಾಯಿದ್ರು. ಇದರಲ್ಲಿ ಈ ಭಾವಕ್ಕೆ ತಕ್ಕ ಹಾಗೆ ವಿಜಯ ಭಾಸ್ಕರ್ ಅವರು ಒಂದು ಆಲಾಪ್ ಇದು ಮಾಡ್ತಾರೆ. ಇದನ್ನು ಪಿ ಸುಶೀಲ ಅವರು ಹಾಡಿದ್ದಾರೆ ನೋಡಿ. ಅಲ್ಲಿ ಆ ಲಲ್ಲಲ್ಲ ಆ ಎಷ್ಟು ಸುಂದರವಾಗಿದೆ ನೋಡಿ ಅದು. ಆ ಹೇಳುವಂತಹ ಅಭಿವ್ಯಕ್ತಿಪಡಿಸುವಂತಹ ಆ ವಿಷಯ ಏನಿದೆ ಅದಕ್ಕೆ ಪೂರಕವಾಗಿ ಆಲಾಪ್ ತುಂಬ ಸಹಕಾರ ಕೊಡುತ್ತದೆ. ಅಷ್ಟು ಚೆನ್ನಾಗಿದೆ ಅದು. ಮತ್ತು ಇದು ಈ ಚರಣದಲ್ಲಿ ಇದಾಗಿ ಕಡೆಯಲ್ಲಿ ನಿನಗಾಗಿ ನಿನ್ನ ತಾಯಿ ತನ್ನ ಜೀವ ತೆತ್ತಳಲ್ಲ, ಇದಕ್ಕಿಂತ ಬೇರೆ ಇಲ್ಲ ಅಂತ ಹೇಳಬೇಕಾದ್ರೆ ಈ ಒಂದು ಸಾಲಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಸಾಲನ್ನು ಒತ್ತು ಕೊಟ್ಟು ಯಾವ ರೀತಿ ಮಾಡ್ತಾರೆ ಅಂದರೆ ಅಲ್ಲಿ ಮ್ಯೂಸಿಕ್ನ ಜಾಸ್ತಿ ಬಿಡಲ್ಲ, ಬರೀ ಹೇಳಿಕೆಯಲ್ಲೇ ನಿನಗಾಗಿ ನಿನ್ನ ತಾಯಿ ತನ್ನ ಜೀವ ತೆತ್ತಳಲ್ಲ, ಇದಕ್ಕಿಂತ ಬೇರೆ ಇಲ್ಲ, ಅಲ್ಲಿ ತನಕ. ನಂತರ ಅಲ್ಲಿಂದ ಮಾಮೂಲಿ ವಿತ್ ಮ್ಯೂಸಿಕ್ ಹೋಗುತ್ತೆ. ತಾಯಿಗಿಂತ ಮಿಗಿಲ್ ಅಂದರೆ ಹಾಡನ್ನು ಯಾವ್ಯಾವ ರೀತಿಯಲ್ಲಿ ಯಾವ ಯಾವ ನಮೂನೆಗಳಲ್ಲಿ ಸಿನಿಮಾ ಹಾಡುಗಳಲ್ಲಿ ಅದೊಂದು ತುಂಬ ಒಳ್ಳೆಯ ಅವಕಾಶ ಇದೆ. ಅದನ್ನು ಮಾಡಿದರೆ ಎಷ್ಟು ಸುಂದರವಾಗಿ ಮಾಡಿದ್ದಾರೆ, ಕೇಳಿದ್ರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ಅಷ್ಟು ಸುಂದರವಾದಂಥ ಗೀತೆ. ಬಂಧುಗಳೇ, ಈ ಒಂದು ಸುಂದರವಾದ ಗೀತೆಯನ್ನು ಶಾಲಿನಿಯವರು ಹಾಡ್ತಾ ಇದ್ದಾರೆ, ಕೇಳೋಣ.
ಮುತ್ತಿನ ಗಿಣಿ ಬಾರೋ, ಮುತ್ತನು ತರುವೆ ಬಾರೋ, ಹೆಗಲ ನೇರಿ ಹಾಡಿ ಕುಣಿವ ಕೂಸು ಮರಿ ಯಾರೋ, ಈ ತುಂಟು ಮರಿ ಯಾರೋ. ಆ, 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 ಲಲಲಲಲ. ಅಕ್ಕಿಯ ಕೊಟ್ಟು ಕೊಳ್ಳಲಿಲ್ಲ, ಉಪ್ಪನ್ನು ಕೊಟ್ಟು ಕೊಳ್ಳಲಿಲ್ಲ, ಅಕ್ಕಿಯ ಕೊಟ್ಟು ಕೊಳ್ಳಲಿಲ್ಲ, ಇನ್ನ ಉಪ್ಪನ್ನು ಕೊಟ್ಟು ಕೊಳ್ಳಲಿಲ್ಲ, ಬೆಳ್ಳಿಯ ಮೋಡದ ಚಿನ್ನದ ರಾಶಿ ಸುರಿದುಕೊಳ್ಳಲಿಲ್ಲ. ನಿನಗಾಗಿ ನಿನ್ನ ತಾಯಿ ತನ್ನ ಜೀವ ತೆತ್ತಲಿಲ್ಲ, ಇದಕ್ಕಿಂತ ಬೆಲೆಯೇ ಇಲ್ಲ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಮುತ್ತಿನ ಗಿಣಿ ಬಾರೋ, ಮುತ್ತನು ತರುವೆ ಬಾರೋ, ಹೆಗಲ ನೇರಿ ಹಾಡಿ ಕುಣುವ ಕೂಸು ಮರಿ ಯಾರೋ, ಈ ತುಂಟು ಮರಿ ಯಾರೋ. ಆ, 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 ಲಲಲಲಲ. ಊರಿಂದ ಬಾವ ಬರ್ತಾರೆ, ಏರೋಪ್ಲೇನು ತರ್ತಾರೆ, ಊರಿಂದ ಬಾವ ಬರ್ತಾರೆ, ಏರೋಪ್ಲೇನು ತರ್ತಾರೆ, ಓಡೋಡಿ ಬಂದು ಹತ್ತಿರ ನಿಂತು ಕೆನ್ನೆಗೆ ಮುತ್ತು ಕೊಡ್ತಾರೆ, ಕೆನ್ನೆಗೆ ಮುತ್ತು ಕೊಡ್ತಾರೆ.
ನಿನ್ನ ಹಾಡ ಪಾಠ ನೋಡಿ, ನಿನ್ನೊಡನೆ ಕೂಡಿ ಹಾಡಿ, ನಿನಗೊಂದು ಹಾಡ ಹಾಡಿ, ಗಿಳಿಯಂತ ಕೂಸಿಲ್ಲ ಎನ್ನುತ್ತಾರೆ, ಗಿಳಿಯಂತ ಕೂಸಿಲ್ಲ ಎನ್ನುತ್ತಾರೆ. ಮುತ್ತಿನ ಗಿಣಿ ಬಾರೋ, ಮುತ್ತನು ತರುವೆ ಬಾರೋ, ಹೆಗಲ ನೇರಿ ಹಾಡಿ ಕುಣಿವ ಕೂಸು ಮರಿ ಯಾರೋ, ಈ ತುಂಟು ಮರಿ ಯಾರೋ. ಆ, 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 ಲ, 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 ಆ, ಆ, ಆ.